ಏ ಗಂಗಿ, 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 ಬಾರೆ ಇಲ್ಲಿ. ಏನತ್ತೆ, ಏನ್ ಕರ್ದಿದ್ದು? ಏನು ಇಲ್ಲ, ಇವತ್ತು ಏನ್ ಸಾರು ಮಾಡ್ತಾ ಇದ್ಯಾ? ಇವತ್ತು ಅದೇ ಬಸ್ಸಾರು ಮಾಡೋಣ ಅಂತನ. ಹುಳಿ ಮೊಳಕೆ ಕಾಳ ಇದಾವೆ, ಅವನೇನೆ ಹಾಕ್ಬಿಟ್ಟು ಬಸ್ಸಾರು ಮಾಡ್ತೀನಿ. ಯಾಕತ್ತೆ? ಅಯ್ಯೋ, ಇವತ್ತು ಬಸ್ಸಾರು ಮಾಡ್ಬೇಡ ಕಣೆ. ಹಾ, ಇವತ್ತು ಕೋಳಿ ಸಾರು ಮಾಡು. ಹಾ, ಕೋಳಿ ಸಾರ? ಯಾಕತ್ತೆ, ಇವತ್ತೇನೈತೆ? ಹಾ, ಕೋಳಿ ಸಾರು ಮಾಡಕ್ಕೆ ಏನ್ ವಿಶೇಷ ಅತ್ತೆ? ಕೋಳಿ ಸಾರು ಬೇಡ, ಏನು ಬೇಡ, ಸುಮ್ಮನಿರಿ. ಅಯ್ಯೋ ದಡ್ಡಿ, ಇವತ್ತು ನಿಮ್ಮ ಮಾವ ಊರಿಗೆ ಬರ್ತಾ ಇದ್ದಾನೆ ಕಣಿ. ಹೇಳ್ ಕಳ್ಸಿದ್ದೆ ಇವತ್ತು ಊರಿಗೆ ಬರ್ರಿ ಅಂತನ, ಅದಕ್ಕೆ ಬರ್ತಾ ಇತ್ತಯಪ್ಪ. ಕೋಳಿ ಸಾರು ಮಾಡು. ಓ ಹೌದಾ, ಮಾವ ಬರ್ತಾ ಇದ್ದಾರ ಊರಿಗೆ? ಯಾಕತ್ತೆ ಇವಾಗ? ಯಾಕೆ ಅಂದ್ರೆ, ಅಯ್ಯೋ ನಾನೇ ಕರೆಸ್ತಾ ಇದ್ದೀನಿ. ಹಾ, ಅಲ್ಲ, ಏನೋ ಅವಳೊಬ್ಳಿಗೆ ಗಂಡ ಇರೋದು ಅನ್ನಂಗೆ ಊರೆಲ್ಲ ನಮ್ಮ ಮೆರವಣಿಗೆ ಮಾಡ್ತಾಳೆ ಗಂಡನ ಜೊತೆಗೆ ಓಡಾಡ್ಕೊಂಡು. ಅದ ಆ ಬಾಣ್ಲಿ ತಲೆ ಆ ಮುದ್ಕುನ್ನೇನೆ ಅಂಗಿಕೊಂಡು ಮೆರೆಸ್ಬೇಕಾದ್ರೆ ನನ್ನ ಗಂಡ, ನಾನು ನನ್ನ ಗಂಡನೂ ಒಂದೇ ವಯಸ್ಸಿನವರು, ನಾವಿನ್ ಹೆಂಗ್ ಮೆರಿಬೇಡ? ಅದಕ್ಕೇನೆ ಗಂಡನ ನಾನು ಕರೆಸ್ತಾ ಇದೀನಿ. ನಾನು ಕೈ ಕೈ ಹಿಡ್ಕೊಂಡು ಓಡಾಡ್ತೀನಿ ಕಣೆ ಊರ್ ತುಂಬನ. ಅವಳಿಗೊಬ್ಳಿಗೆ ಎಲ್ಲ ಗಂಡ ಇರೋದು. ಹಾ. ಆ, ಯಾರತ್ತೆ, ಯಾರ್ ಮೆರೆಸ್ತಾ ಇದಾರೆ ಇವಾಗ ಗಂಡನ ಕೈ ಹಿಡ್ಕೊಂಡು ಓಡಾಡ್ಕೊಂಡು? ಹಾ, ಯಾರ ಬಗ್ಗೆ ಹೇಳ್ತಾ ಇದ್ದೀಯ ನೀನು? ಇನ್ಯಾರ ಬಗ್ಗೆ? ಅವಳೇ ಇದ್ದಾಳಲ್ಲೇ ಸಣ್ಣಿ, ಸಣ್ಣಿ ಎಂಬಳು. ಹಾ, ಬಸ್ರಿ ಆಗಿದ್ದೀನಿ ಅಂತ ಗಂಡನ್ ಕರ್ಕೊಂಡು ಆಸ್ಪತ್ರೆಗೆ ಹೋಗೋದೇನ್ ಕೇಳ್ತೀಯಾ? ಆ ಪಂಡಿತರ ಹತ್ರ ಹೋಗೋದೇನ್ ಕೇಳ್ತೀಯಾ? ದೇವಸ್ಥಾನಕ್ಕೆ ಹೋಗೋದೇನ್ ಕೇಳ್ತೀಯಾ? ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಮನೆಗೆ ಸಾಮಾನ್ ತರಬೇಕು ಅಂತ ಹೋಗೋದೇನ್ ಕೇಳ್ತೀಯಾ? ಅದಕ್ಕೇನೆ ಏನೋ ಅವಳ ಒಬ್ಳಿಗೇನೆ ಸೀಮ್ಗಿಲ್ದಿರ ಗಂಡ ಇರೋದು. ನನಗೂ ಗಂಡ ಇದ್ದಾನೆ, ನಾನು ಅದಕ್ಕೆ ಮತ್ತಿಗೆ ಕರೆಸ್ತಾ ಇದೀನಿ, ಹೇಳ್ ಕಳ್ಸಿದೀನಿ. ಇವತ್ತು ಬತ್ತೈತೆ ನನ್ನ ಗಂಡ. ಹಾ, ಅದಕ್ಕೆ ಕೋಳಿ ಸಾರು ಮಾಡು, ಉಂಡು ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಅಂದ್ರೆ ಮಾವ ಮತ್ತೆ ಕೆಲ್ಸಕ್ಕೆ ಹೋಗಲ್ವಾ? ಬಂದವರು ಇಲ್ಲೇ ಇರ್ತಾರಾ? ಹಾ, ಅಲ್ಲತ್ತೆ, ಉಂಡು ಕೋಳಿ ಸಾರ್ನ ಉಂಡು ದೇವಸ್ಥಾನಕ್ಕೆ ಹೋಗ್ತೀರಾ? ಆ ತರ ಮಾಡಬಾರ್ದತ್ತೆ. ಕೋಳಿ ಸಾರು ಬೇಕು ಅಂದ್ರೆ ಸಾಯಂಕಾಲಕ್ಕೆ ಮಾಡಕ್ಕಾಗುತ್ತೆ. ಬಂದ ತಕ್ಷಣ ಮಾವನ್ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ ಬರೋದೇನೋ ಹೋಗ್ ಬರ್ರಿ. ಆ ಕೋಳಿ ಸಾರನ್ನು ಮಾಡೋಣ, ಸಾಯಂಕಾಲಕ್ಕೆ ಊಟ ಮಾಡ್ಲಿ. ಆದ್ರೆ ಇಲ್ಲೇ ಇಟ್ಕೋಬೇಡ್ರಿ ಮಾವನ್ನ, ಸುಮ್ನೆ ಕೆಲ್ಸಕ್ಕೆ ಕಳಿಸ್ರಿ. ಅಲ್ಲಾದ್ರೆ ಅಲ್ಲಿ ಭಯ ಇರುತ್ತೆ, ಅಲ್ಲಿ ಗೌಡ್ರದು ಕೆಲಸ ಮಾಡ್ಕೊಂಡು ದುಡಿತಾರೆ ಹೆಂಗೋ ಅತ್ಲಾಗೆ. ಹಾ, ಹೆಂಗೋ 3 ತಿಂಗಳಿಗೋ 6 ತಿಂಗಳಿಗೋ ಒಂದೊಂದ್ಸಲ ಬಂದು ದುಡ್ಡನ್ನು ಕೊಟ್ಟು ಹೋಗ್ತಾರೆ. ಸುಮ್ನೆ ಇಲ್ಲಿ ಕಂಡ್ರೆ ಏನ್ ಪ್ರಯೋಜನ ಹೇಳ್ರಿ? ಹಾ, ಇಲ್ಲಿದ್ರೆ ದುಡಿಯೋದು ಇಲ್ಲ, ಏನೂ ಇಲ್ಲ. ಸುಮ್ನೆ ಕುಡ್ದು ದುಡ್ಡೆಲ್ಲ ಅಧ್ವಾನ ಮಾಡ್ತಾರೆ. ಆಮೇಲೆ ನೀವೇ ಅಯ್ಯನ್ ಬೇಕಾಗುತ್ತೆ. ಹಾ, ಅಯ್ಯೋ, ಓ, ನನ್ ಗಂಡಂಗಾರೆ ಕುಡ್ದು ಗಲಾಟೆ ಮಾಡ್ತಾನೆ ಅಂತ ನೀನ್ ಹೇಳ್ತಾ ಇರೋದು? ಹಾ, ಓಹೋ, ನಿನ್ ಗಂಡ ಕುಡಿಯಲ್ವಾ? ಕುಡಿತಾನೆ, ಅವನ್ ಮಾತ್ರ ಇಲ್ಲೇ ಇದ್ದಾನೆ ನಿನ್ ಜೊತೆಗೇನೆ. ನನ್ ಗಂಡ ಮಾತ್ರ ಇಲ್ಲಿರ್ಬಾರ್ದಾ? ಅಲ್ಲ ಏನತ್ತೆ, ನಿನ್ ಗಂಡ ಅಂತಂದ್ರೆ ನಿಮ್ ಮಗನೇ ತಾನೇ ಅವರು? ಅವ್ರೇನೋ ಇದಾರೆ ಕುರಿ ಕಾಯ್ಕೊಂಡು ಹೆಂಗ ಇವಾಗ ಚೆನ್ನಾಗಿ ಕುರಿಯಾಗು ಮಂದೆ ಬಿಡ್ತಾರೆ, ದುಡ್ಡು ಸಿಗುತ್ತೆ ಅದ್ರಾಗುನು, ಕುರಿ ಪಿಚ್ಕೆ ಎಲ್ಲನ. ಆಮೇಲೆ ಕುರಿನೂ ಹೆಚ್ಚಾಗಿದಾವೆ ಈಗ, ಹೆಂಗೋ ಚೆನ್ನಾಗಿ ನಡೀತಾ ಐತೆ. ಮಾವನ ಹೆಂಗೋ ಅಲ್ಲಿ ಹೋಗಿ ಎಲ್ಲ ದುಡಿತಾರೆ ಸಂಬಳ ಇದ್ದು. ಅದ್ ಬಿಟ್ಬಿಟ್ಟು ಇಲ್ಲೇ ಇಟ್ಕೊಂಡ್ರೆ ಆಮೇಲೆ ತಂದೆ ಮಗ ಇಬ್ರು ಜಗಳಕ್ಕೆ ನಿಂತ್ಕೊಂತಾರೆ. ಹಾ, ಸುಮ್ನೆ ರೀ, ಮಾವ ಬಂದ ತಕ್ಷಣ ದುಡ್ಡು ಇಸ್ಕೊಂಡು ಕೊಡ್ರಿ ನನಗೆ, ಅವ್ರನ್ನ ಕಳಿಸ್ರಿ ನಾಳೆನೆ.
ಏಯ್ ಓಹೋ, ಏ ನನ್ ಗಂಡ ಯಾವಾಗ್ಲೂ ಹೊರಗೆ ದುಡಿಬೇಕಾ? ಬಿಡು, ಇರ್ಲೇ ನನ್ನ ಜೊತೆಗಿಲ್ಲಿ. ಹಾ, ಆ ಸಣ್ಣಿ ಹೊಟ್ಟೆ ಉರಿಸ್ತಾಳೆ, ನನ್ ಗಂಡ ನನ್ ಗಂಡ ಅಂತಾನ. ನನ್ ಗಂಡ ಆ ವಜ್ಜನ್ಗಿಂತ ನಾ ಚಿಕ್ಕ ವಯಸ್ಸು, ನಾನಿನ್ನಂಗೆ ಮೇರಿಬೇಡ ಈ ಊರಾಗಿ. ಅದಕ್ಕೇನೆ ಬಂದ್ರೆ ಕಳ್ಸಲ್ಲ ಬಿಡು. ಬುಸ್ ಬುಸ್ ನಾಗನ್ ಜೊತೆಗೆ ಕುರಿ ಕಾಯಕ್ಕೆ ಹೋಗುತ್ತೆ ನಿಮ್ಮ ಮಾವನ ಇಲ್ಲೇ ಇಟ್ಕೊಂಡು. ಹಾ, ಏನೋ ಯಾರು ಕುಡಿದೇ ಇರೋದಂತದೇನೋ, ನಮ್ಮ ಅಯ್ಯಪ್ಪೇನ್ ಕುಡಿಯಲ್ಲ, ಏನೋ ಸಾಕಾಗಿರುತ್ತೆ ಅಂತ ಒಂದಿಷ್ಟು ಕುಡ್ದು ಬಂದು ಮನೆ ಕಂತೈತೆ ಗೌರವಾಗಿ. ಏನ್ ಗಲಾಟೆ ಮಾಡಲ್ಲ, ಏನೂ ಇಲ್ಲ. ಇವಾಗ ಚೆನ್ನಾಗಿ ಬುದ್ಧಿ ಬಂದೈತೆ ಕಂಡರ್ ಮನೆಗೆ ಕೂಲಿ ಇದ್ದು ಇದ್ದನು. ಹಾ, ಇವಳೊಬ್ಳು ಓಹೋ ಇಲ್ಲಿಕ್ಕೆ ಬೇಡತ್ತೆ, ನಾಳೆಕ್ಕೆ ಕಳಿಸು ಅಂತಾಳೆ. ನನ್ ಗಂಡನ ಕಳ್ಸೋದು ಬಿಡೋದು ನನಗೆ ಸೇರಿದ್ದು, ನೀನೇನ್ ಹೇಳಕ್ ಬರ್ಬೇಡ. ಹಾ, ಓ ಮೊನ್ನೆ ನಿಮ್ಮ ಅಣ್ಣ ಬಂದೋದ್ನಲ್ಲ ಅದಕ್ಕೇನಾ? ಅಲ್ಲ ನೀನು ಎರಡನೇ ಹೆಂಡತಿ ಮಗಳಂತೆ, ನಿಮ್ಮ ಅಣ್ಣಯ್ಯ ಮೊದಲನೇ ಹೆಂಡತಿ ಮಕ್ಕಳ ಅವರೊಬ್ರು, ಅದಕ್ಕೇನೆ ನಿನ್ನ ಮನೆ ಬಿಟ್ಟು ಓಡಿಸಿದ್ದು ಅನ್ನು. ಹಾ, ಇವಾಗ ಯಾಕೆ ಬಂದಿರೋದು? ಏನ್ ಮಾಡೋದತ್ತೆ, ಅವಾಗಿನ ಸಂದರ್ಭ ಹಂಗಿತ್ತು. ನಮ್ಮ ಮೇಲೆ ಸಿಟ್ಟು, ನಮ್ಮಮ್ಮನ ಮದುವೆ ಆಗಿದ್ಕೆ ನಮ್ಮ ಅಪ್ಪಯ್ಯ ಎರಡನೇ ಮದುವೆ ಆತಲ್ಲ ನಮ್ಮ ಅಪ್ಪಯ್ಯ ಅಂತ ಅವ್ರಿಗೆ ನಮ್ಮ ಅಮ್ಮನ ಮೇಲೆ ಸಿಟ್ಟು, ನಮ್ಮ ಅಮ್ಮನ ಮೇಲೆ ಸಿಟ್ಟಿದಕ್ಕೆ ನಾನು ಹುಟ್ಟಿದ್ನಲ್ಲ ನನ್ನ ಮೇಲೂ ಸಿಟ್ಟು ಮಾಡ್ಕೊಂಡಿದ್ರು. ಈಗ ಅವ್ರಿಗೆ ಬುದ್ಧಿ ಬಂದೈತೆ, ಅದಕ್ಕೆ ಹೆಂಗೋ ಸಿಕ್ಕಿ ಬಂದಿದ್ರಲ್ಲ ಬಿಡು, ಹಳೇದೆಲ್ಲ ಯಾಕೆ ಸುಮ್ಮನೆ ಇವಾಗ. ಈಗ ಅದ್ರ ಬಗ್ಗೆ ಯಾಕೆ, ಮಾವನ ಬಗ್ಗೆ ಹೇಳ್ರಿ. ಯಾವಾಗ ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ? ಈಗ ಬರುತ್ತೆ ಕಣೆ ಅಯ್ಯಪ್ಪ. ಹಾ, ಏನಾದ್ರೂ ಅಡುಗೆ ಮಾಡಿದ್ಯಾ ಉಂಬಕ್ಕೆ? ಇವಾಗ ತೀರಾ ಸಾಯಂಕಾಲಕ್ಕೆ ಮಾಡಿವಂತೆ ಕೋಳಿನ. ಬುಸ್ ಬುಸ್ನಾಗ ಬಂದ್ರೆ ತರ್ಸು ಹಂಗ. ಒಂದ್ 2 ಕೆಜಿನ 3 ಕೆಜಿನ ತರ್ಸು. ಪಾಪ ಸ್ಯಾನೆ ದಿನ ಆಗೈತೆ ಊರಿಗೆ ಬಂದು, ಉಣ್ಬೇಕು ನನಗೂನು, ಬ ಎಲ್ಲ ಕೆಟ್ಟಂಗಾಗೈತೆ. ಉಂಬನ. ಹಾ, ಚೆನ್ನಾಗಿಲ್ದಂಗಿದ್ದಾಗಿಂದನ ಯಾತು ಮಾಡೇ ಇಲ್ಲ, ಏನೂ ಇಲ್ಲ. ಆಯ್ತತ್ತೆ, ಮಾಡ್ತೀನಿ. ಆದ್ರೆ ಅತ್ತೆ, ದಯವಿಟ್ಟು ಮಾವು ಇಕ್ಕಬೇಡ್ರಿ. ಆಮೇಲೆ ತಂದೆ ಮಗ ಜಗಳಕ್ಕೆ ನಿಂತ್ಕೊಂಡ್ರೆ ಎಲ್ಲನ ನೋಡ್ತಾ ನಿಂತ್ಕೊಂತಾರೆ ನಮ್ಮೂರಿನ ಜನ. ಕುಡ್ದು ಬಂದು ಇವ್ರು ಗಲಾಟೆ ಮಾಡಿರಿ, ಆಮೇಲೆ ನಾವೇ ಬಾಯಿ ಬಡ್ಕೋಬೇಕಾಗುತ್ತೆ. ನಾನು ಹೇಳೋ ಮಾತು ಕೇಳ್ರಿ ಸುಮ್ಮನೆ. ಯಾರ್ದೋ ಆಟಕ್ಕೆ ನೀವ್ಯಾಕೆ ತೊಂದರೆ ತಾಮಕ್ ಹೋಗ್ತೀರಾ? ಆಮೇಲೆ ಒಂದ್ 2 ದಿವಸ ಇಲ್ಲೇ ಬಂದು ಇಲ್ಲಿಗೆ ಹೊಂದ್ಕೊಂಡ್ಬಿಟ್ರೆ ಕೆಲ್ಸಕ್ಕೆ ಹೋಗಲ್ಲ ಅಂತಂದ್ರೆ ಅವಾಗ ಏನ್ ಮಾಡ್ತೀರಾ? ಹಾ, ಆಮೇಲೆ ನೀವು ಹೋಗು ಅಂದ್ರೂ ಹೋಗಲ್ಲ ಮಾವ. ಹಾ, ಯೋಚನೆ ಮಾಡ್ರಿ. ನಾನೇನೇನು ನನ್ನ ಒಳ್ಳೇದಕ್ಕೆಲ್ಲ ಹೇಳ್ತಾ ಇರೋದು, ನಿನಗೆ ಒಳ್ಳೇದಕ್ಕೇನೆ. ಹಾ, ಆಮೇಲೆ ನೀನ್ ಬಡ್ಕೋಬೇಕಾಗುತ್ತೆ, ನಿನ್ ಮರ್ಯಾದೆನೇ ಹೋಗೋದು ಮಾವನಿಂದನ. ಹಂಗೇನಾದ್ರೂ ಕುಡ್ದು ಗಲಾಟೆ ಮಾಡಿರಿ, ಕುಡ್ದು ಗಲಾಟೆ ಮಾಡಿರು ಮಾಡಿ, ಅದನ್ನೆಲ್ಲ ನಾನು ನೋಡ್ಕೊಂತೀನಿ. ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಹೋಗು ಸುಮ್ಮನ ಮಾಡೋ ಹೋಗಿ ಹೇಳಿದ ಕೆಲ್ಸನ. ಹಾ, ಓಹೋ ಹೋ, ಇವಳೊಬ್ಳು ಬಂದ್ಬಿಟ್ಲು ನನಗೆ. ಇವಳೆ ಅತ್ತೆ ಆಗ್ಯವಳೆ, ಇವಳು ಹೇಳ್ದಂಗೆ ಕೇಳ್ಬೇಕೇನ? ನನ್ ಗಂಡಂಗಾರೆ ಮನೆಗೆ ಇರೋದ್ ಬೇಡವೇನಿ? ಎಷ್ಟು ವರ್ಷ ಅಂತ ಹೇಳಿ ಅಲ್ಲೇ ಕಂಡರ್ ಮನೆಗೆ ಸಂಬಳ ಇಟ್ಕೊಂಡು ದುಡಿತೈತಿ ಅಯ್ಯಪ್ಪ. ಹಾ, ಮನೆಗೆ ಇರ್ಬೇಕು ಅಂತಾನ ಅವ್ರಿಗೂ ಆಸಿರಲ್ವೇನೋ? ಅಯ್ಯೋ ಅತ್ತೆ, ನಾನೇನು ಈ ಮನೆಗೆ ಬರೋದ್ ಬೇಡ ಅಂತ ಹೇಳ್ತಾ ಇಲ್ಲ. ಬರ್ಲಿ, 2 ದಿವಸ ಇರ್ಲಿ ಬೇಕು ಅಂದ್ರೆ, ಆಮೇಲೆ ವಾಪಸ್ ಕಳಿಸ್ಬಿಡಿ ಅತ್ತೆ ಅಂತ ಹೇಳಿದ್ವು ಅಷ್ಟೇನೆ. ನೀವೇನತ್ತೆ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಹಾ, ಅರ್ಥ ಆಗ್ತಿದೆ ಕಣೆ, ಅರ್ಥ ಆಗ್ತಿದೆ. ನಿಮ್ಮ ಮಾವ ಇಲ್ಲಿದ್ರೆ ಅವ್ರಿಗೂ ಮುದ್ದೆ ಮಾಡಿಕ್ಬೇಕಾಗುತ್ತೆ. ಆಮೇಲೆ ಎಲ್ಲ ಮಾಡಿಕ್ಬೇಕಾಗುತ್ತೆ. ಅಯ್ಯಪ್ಪ ಬೇರೆ ಇಲ್ಲಿದ್ರೆ ನಿನಗೆ ಯಾವ್ದು ಇದು ಕೇಳ್ತಾನೆ, ಕಾಪಿ ಕಾಸು ಕೊಡು, ಉಂಬಕ್ಕಿಕ್ಕು, ತಿಂಡಿ ಮಾಡು ಅಂತಾನ ಅಂತ ನೀನು ನಿನಗೆ ಕಷ್ಟ ಆಗುತ್ತೆ ಅಂತಾನ ಹಿಂಗೆಲ್ಲ ಹೇಳ್ತಾ ಇದೀಯ ತಾನೇ? ಹಾ, ಅಯ್ಯೋ ಹಂಗಲ್ಲ ಅತ್ತೆ, ನನಗೇನು ಕಷ್ಟ ಆಗಲ್ಲ, ನಿಮಗೆ ಕಷ್ಟ ಆಗೋದು ಅವ್ರು ಇಲ್ಲೇ ಇದ್ರೆ. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಸಾಕಮ್ಮ ತಾಯಿ ಸಾಕು, ನೀನ್ ಇನ್ನೇನು ಹೇಳ್ಬೇಡ. ಹಾ, ನಿಮ್ಮ ಮಾವ ಇಲ್ಲೇ ಇರ್ತಾರೆ ಅಷ್ಟೇನೆ. ಹಾ ಸರಿ ಆಯ್ತು ಬಿಡಿ ಅತ್ತೆ, ನಾನೇನು ಹೇಳಲ್ಲ, ಮುಂದೆ ನಿಮಗೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾನ ನಾನು ಯಾಕೆ ಹಿಂಗೆ ಹೇಳ್ತಿದ್ದೆ ಅಂತನ. ಅವಾಗ ಯೋಚನೆ ಮಾಡಿದ್ರು ಕಾಲ ಮೀರಿ ಹೋಗಿರುತ್ತೆ. ಹಾ.
ಓ ಏನಮ್ಮ, ನಿಮ್ಮ ಅತ್ತಿಗೇನೋ ಬುದ್ಧಿ ಹೇಳ್ತಾ ಇದ್ಯಾ?
<laughs> ಏನು ಇಲ್ಲ ಮಾವ, ಸುಮ್ಮನೆ ನೀವು ಬರ್ತೀರಾ ಅಂತನ ನೋಡ್ತಾ ಇದ್ವಿ. ಹಾ ಮಾವ, ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನಿನ್ನ ಗಂಡ ಚೆನ್ನಾಗಿದ್ದಾನಾ? ಹಾಂ, ಏನೇ ಸಾಕಿ, ಏನು ಸಮಾಚಾರ ಹೇಳ್ ಕಳಿಸಿದ್ದೆ ಯಾಕನ? ಹಾಂ, ಬರ್ಬೇಕಂತೆ ಅಂತನ? ಏನು ನನಗೋಸ್ಕರ ಏನು ಮಾಡಿದೀಯಾ?
ಅಯ್ಯೋ ನಿನ್ಗೋಸ್ಕರ ಏನ್ ಮಾಡ್ಲಿ ಹೇಳ್ರಿ. ಹಾ, ಇವತ್ತು ಕೋಳಿ ಸಾರು ಮಾಡಕ್ ಹೇಳಿದೀನಿ, ಕೋಳಿ ಸಾರು ಮಾಡ್ತಾಳೆ ಸಾಯಂಕಾಲಕ್ಕೆ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು, ಬಾ ಬಾ ಜಲ್ದಿನ. ಒಂದ ಕಾಯಿ ಕಡ್ಡಿ ಕರ್ಪೂರ ಎಲ್ಲ ತಗೊಂಡು ಹೋಗಿ ಪೂಜೆ ಮಾಡಿಸ್ಕೊ ಬರೋಣ. ನಾನು ನೀನು ಜೊತೆಗೆ ಹೋಗೋಣ ಪೂಜೆ ಮಾಡ್ಸಕ್ಕೆ. ಹಾ.
ಆ, ನಾನು ನೀನು ಜೊತೆಗೆ ಪೂಜೆ ಮಾಡ್ಸಕ್ ಹೋಗದಾ? ಏನೇ ಹೇಳ್ತಾ ಇದೀಯಾ ಸಾಕಿ?
ಅಯ್ಯೋ ನಾನೇನ್ ಹೇಳ್ದೆ? ನಾನೇನೇನು ಕಂಡರೆಂಟಿ ಜೊತೆಗೆ ಹೋಗು ಅಂತ ಹೇಳಿನ? ನನ್ ಜೊತೆಗೆ ತಾನೇ? ಹಾ, ಯಾಕೆ ಹಿಂಗ್ ಕೇಳ್ತಾ ಇದೀಯಾ?
ಅಲ್ಲ, ಎಂದೂನು ಎಲ್ಗೂನು ಕರ್ಕೊಂಡು ಹೋಗ್ದಾಳೆ ಅಲ್ಲ, ನನ್ನ ಜೊತೆಗೆ ಬಂದಾಳೆ ಅಲ್ಲ ನೀನು. ಅಲ್ಲ, ಯೋಸ್ ವರ್ಷ ಆತೋ ಏನೋ ನಾನು ನೀನು ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗಿ, ಈಗೇನು ಹೊಸ್ತಾಗಿ ಏನೋ ನನ್ನ ಮೇಲೆ ಪ್ರೀತಿ ಉಕ್ಕಿ ಹರಿತೈತಿ ನಿನಗೆ. ಆ, ಏನೇ ಸಮಾಚಾರ ಸಾಕಿ? ಹಾಂ.
ಅಯ್ಯೋ ಏನು ಇಲ್ಲ ಬಿಡ್ರಿ, ನನ್ಗಂತೂ ನಾಚಿಕೆ ಆಗುತ್ತೆ. ಪ್ರೀತಿ ಗಂಡನ ಮೇಲೆ ಹೆಂಡತಿಗಿರಲ್ವಾ? ಇದ್ದೇ ಇರುತ್ತೆ. ಅಲ್ಲ ಸ್ಯಾನೆ ವರ್ಷ ಆಯ್ತಲ್ವಾ ನಾವು ನಾನು ನೀವು ಎಲ್ಗಾದ್ರೂ ಜೊತೆಗೆ ಹೋಗಿ, ಅದಕ್ಕೆ ಹೋಗೋಣ ಅಂತ. ನಡೀರಿ, ಊಟ ಮಾಡೋಗ್ರಿ ಮೊದ್ಲು.
ಹೌದಾ? ಹಾ, ಅಯ್ಯೋ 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 ಅಯ್ಯೋ, ನಾನಿವತ್ತು ಯಾವ ಕಡೆ ಕೆದ್ದು ಬಂದಪ್ಪ? ಪರವಾಗಿಲ್ಲ, ನನ್ನ ಮೇಲೂ ನಿನಗೆ ಪ್ರೀತಿ ಐತೆ. ಬಂದ ತಕ್ಷಣ ದುಡ್ಡು ಇಸ್ಕೊಂಬಕ್ಕೇನಾದ್ರೂ ಹೇಳ್ ಕಳ್ಸಿದ್ಯೇನೋ? ಹೋದ ತಕ್ಷಣ ದುಡ್ಡು ಕೇಳ್ತೀಯಾ, ಕೊಡಿಲಿ ದುಡ್ಡ ಅಂತೇಳಿ ಇಸ್ಕೊಂಡು ಉಂಬಕ್ಕು ಇಕ್ತಂಗೆ ಮನೆಯಿಂದ ಹೋಗು ಹೋಗು ಅಂತ ಕಳಿಸ್ತೀಯೋ ಏನೋ ಅಂದ್ಕೊಂಡಿದ್ದೆ. ಈಗ ನೋಡಿದ್ರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ಯಾ? ಹಾಂ, ಯಾವ ದೇವಸ್ಥಾನಕ್ಕೆ?
ಬಂಡಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ಹಾ, ನಾನು ನೀವು ಇಬ್ರೇನೆ ಹೋಗ್ ಬರೋದು. ಹಾ, ಏನೋ ನನಗೇನು ಗಂಡ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟವಳೆ ಸಣ್ಣಿ, ಅವಳೊಬ್ಳಿಗೆ ಗಂಡ ಇರೋದು ನಂಗೆ. ನಾನೇನೇನು ಮುಂಡೆ ಮಾಡ್ಕೊಬಿಟ್ಟವಳೆ. ಹಾ, ನನ್ನ ಗಂಡನ ಜೊತೆಗೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಾ ಕೊಚ್ಕೊಂತಾಳೆ ನನ್ನ ಎದುರಿಗೆನೆ. ಅದಕ್ಕೆ ಅವಳ ಎದುರಿಗೆನೆ ನಾನು ನೀನು ಕೈ ಕೈ ಹಿಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಬಾ ಬಾ ಮೊದ್ಲು. ಹಾ, ಆಮೇಲೆ ಇನ್ನು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀನಿ ನಿನ್ನ.
ಆ, ಇನ್ನು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತೀಯಾ ಈ ವಯಸ್ಸಿನಾಗೆ? ಆ, ಏನೇ ಸಾಕಿ, ಮದ್ವೆ ಹೊಸ್ತ ಮದ್ವೆ ಆದಾಗ್ಲೇನೆ ಎಲ್ಗೂ ಕರ್ಕೊಂಡು ಹೋಗ್ಲಿಲ್ಲ, ಈಗೇನೆ ಹಿಂಗೆ? ಏನೇ ಸಮಾಚಾರ? ಹಾಂ, ನನ್ಗೆ ಯಾಕೋ ನಾಚಿಕೆ ಆಗ್ತೈತಿ.
ಅಯ್ಯೋ ಅತ್ತೆ, ನಾನು ಊಟಕ್ಕೆ ಇಕ್ತೀನಿ ಮಾವ, ಕೈ ಕಾಲು ತೊಳ್ಕೊಂಬರ್ರಿ, ಊಟ ಮಾಡಿವ್ರಂತೆ. ಸುಮ್ಮನೆ ಅಂತ ರಾಗ ತೆಗಿಬೇಡ, ನಡಿ ಉಣ್ಣಡಿ ಮೊದ್ಲು. ಪಾಪ ಅಲ್ಲಿಂದ ಇಲ್ಲಿಗೆ ಬಂದಿದ್ಯಾ ಒಟ್ಟಾಸ್ಕೊಂಡು, ಉಣ್ಣಡಿ.
ಸರಿ ಬಾ, ನೀನೇ ನಿನ್ನ ಕೈ ಯಾರೇನಾ ನನಗೆ ಊಟಕ್ಕೆ ಬಡಿಸು. ಜಾಸ್ತಿ ದಿನ ಆಯ್ತು ನಿನ್ನ ಕೈ ಊಟ ತಿಂದು.
ಹೌದಾ, ಸರಿ ಬಾ, ನಾನೇ ಇಕ್ಕೆ ಮನ್ ಕೊಡ್ತೀನಿ ಉಂಬಿವಂತಿ. ಇಂದಾಗಿರೋ ದುಡ್ಡನ್ನ ಯಾರಿಗೂ ಕೊಡಕ್ ಹೋಗ್ಬೇಡ, ಆ ಗಂಗಿಗೂ ಕೊಡ್ಬೇಡ, ಯಾವಾಗೂ ಕೊಡ್ಬೇಡ. ನಾವೆಲ್ಲೆಲ್ಲಿಗೋ ಹೋಗ್ಬೇಕಲ್ಲ, ಅದಕ್ಕೆಲ್ಲ ಖರ್ಚಿಗೆ ಬೇಕು ದುಡ್ಡು, ಹಂಗೆ ಇಟ್ಕ ಹಂಗ.
ಹೌದಾ, ಸರಿ ಸರಿ ಆಯಿತು, ಹಂಗೆ ಇಕ್ಕಂತೀನಿ ತಗ, ಯಾರಿಗೂ ಕೊಡಲ್ಲ. ನಡಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.